ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ಇದು ಮಧ್ಯಾಹ್ನ 2:45. ವಾತಾವರಣ ಸ್ವಲ್ಪ ಮೋಡ ಆಗಿದೆ ನಿನ್ನೆಯಿಂದ. ಓಕೆನಾ? ಬನ್ನಿ, ಇವತ್ತು ಊಟಕ್ಕೆ ಸಿಂಪಲಾಗಿ ರಸಮು, ಸ್ವಲ್ಪ ಉಪ್ಪು ಖಾರ ಕಡಿಮೆನೇ ಹಾಕ್ತೀನಿ. ಸಮ್ಮರ್ ಇರೋದ್ರಿಂದ ಸಿಂಪಲ್ಲಾಗಿ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಹಾಕಿ ರಸಮ್ ಮಾಡ್ಕೊಂಡಿರೋದು. ಹಾಗೆ ಸ್ವಲ್ಪ ರಿಲೇಟಿವ್ ಅವ್ರು ಬಂದಿದ್ದಾರೆ, ಹಾಗಾಗಿ ಸ್ವಲ್ಪ ಯೂಶ್ವಲಿ ನಾವೇ ಇದ್ದರೆ ಕರಿಯಲ್ಲ. ಹಪ್ಪಳ ಮತ್ತು ಸ್ವಲ್ಪ ಬೋಟಿ, ಸ್ವಲ್ಪ ಬ್ಯಾಟ್ ಆಯಿಲ್ ಫ್ರೈ ಮಾಡಿರೋದು. ಹಾಗೆ ರೈಸ್ ಊಟ ಆಗಿದೆ. ಹಾಗೆ ಮಜ್ಜಿಗೆ, ಮಸಾಲ ಮಜ್ಜಿಗೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು, ಮೊಸರು, ಮಜ್ಜಿಗೆ, ಮೊಸರು ಕಡ್ದು ಮಜ್ಜಿಗೆ ಮಾಡಿರೋದು. ಪಾತ್ರೆ ಕೂಡ ಸ್ವಲ್ಪ ವಾಶ್ ಮಾಡ್ಕೋಬೇಕು. ಇದೊಂದು ಸಿಂಪಲ್ ಮಿನಿ ವ್ಲಾಗ್ ಆಗಿರುತ್ತೆ. ಇವತ್ತು ಅಕ್ಷಯ ತೃತೀಯ, ಬಸವನ ಜಯಂತಿ. ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳು. ಇದು ನಿನ್ನೆ ಪೂಜೆದು. ಇನ್ನೂ ಪೂಜೆ ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡೋಕ್ಕಾಗಿಲ್ಲ, ಮಾಡಬೇಕು. ಮನೆ ಕೂಡ ಎಲ್ಲ ಒರೆಸಿ ಕ್ಲೀನ್ ಮಾಡಾಗಿದೆ. ಇದೊಂದು ಮಿನಿ ವ್ಲಾಗ್. ಪಾತ್ರೆ ಕೂಡ ಸ್ವಲ್ಪ ವಾಶ್ ಮಾಡಿದೆ. ಎಲ್ರಿಗೂ ಅಕ್ಷಯ ತೃತೀಯ ಶುಭಾಶಯಗಳು. Thank you.